ಕುಡಿಯುವ ನೀರಿಗಾಗಿ ಖಾಲಿ ಕೊಡ ಹಿಡಿದು ಪ್ರತಿಭಟನೆ. ಸಿರುಗುಪ್ಪ ತಾಲೂಕಿನ ತೆಕ್ಕಲಕೋಟೆ ಪಟ್ಟಣದ 5, 6 ಮತ್ತು 7ನೇ ವಾರ್ಡ್ಗಳಲ್ಲಿ ಕುಡಿಯುವ ನೀರಿನ ಹಾಹಾಕಾರ ಉಂಟಾಗಿದ್ದು, ಅಸಮರ್ಪಕ ನೀರು ಪೂರೈಕೆಯ ವಿರುದ್ಧ ನಾಗರಿಕರು ಬೀದಿಗಿಳಿದು ನಂತರ ಪಟ್ಟಣ ಪಂಚಾಯಿತಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದರು. ತೆಕ್ಕಲಕೋಟೆಯ ಪಿಂಜಾರ ಓಣಿಯ ನಿವಾಸಿಗಳು ಖಾಲಿ ಕೊಡಗಳೊಂದಿಗೆ ರಸ್ತೆಗೆ ಇಳಿದಿದ್ದಲ್ಲದೆ ಕುಡಿಯುವ ನೀರಿಗಾಗಿ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ತೆಕ್ಕಲಕೋಟೆಯಲ್ಲಿ ಕಳೆದ 15 ದಿನಗಳಿಂದ ನೀರಿನ ಪೂರೈಕೆ ಇಲ್ಲ. ಜಲಾಶಯಗಳಲ್ಲಿ ಸಾಕಷ್ಟು ನೀರಿದ್ದರೂ ಯಾವ ಕಾರಣಕ್ಕೂ ಪೂರೈಕೆ ಮಾಡುತ್ತಿಲ್ಲ. ಪ್ರತಿ ಸಲ ಒಂದಿಲ್ಲ ಒಂದು ಕಾರಣ ಹೇಳಿ ದಿನ ದೂಡುತ್ತಿದ್ದಾರೆ. ಇದರಿಂದ ಬಹಳ ತೊಂದರೆಯಾಗಿದೆ ಎಂದು ನಾಗರಿಕರು ಅಧಿಕಾರಿಗಳ ವಿರುದ್ಧ ಹರಿಹಾಯ್ದರು. ಸರಿಯಾಗಿ ಏಕೆ ನೀರು ಬಿಡುತ್ತಿಲ್ಲ ಎಂದು ಕಾರಣ ಕೇಳಿದರೆ ವಿದ್ಯುತ್ ಸಮಸ್ಯೆ, ಪಂಪ್ ಹಾಳಾಗಿದೆ ಎಂಬ ನೆಪ ಹೇಳುತ್ತೀರಿ. ಎಲ್ಲರಿಗೂ ಮನವಿ ಕೊಟ್ಟು ಸಮಸ್ಯೆಯ ಬಗ್ಗೆ ಹೇಳಿ ಹೇಳಿ ಸಾಕಾಗಿ ಹೋಗಿದೆ ಎಂದು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು. ಗ್ರಾಮಸ್ಥರಾದ ಜಲಾಲುದ್ದೀನ್, ಹುಸೇನ್ ಸಾಬ್, ಅಸ್ಲಂ, ಹಬೀಬ್ ಪಾಷಾ, ಮೆಹಬೂಬ್ ಪಾಷಾ, ಸುಭಾನ್, ಮಹಾಭಾಷಾ, ಕಲಂದರ್, ರಾಜ್, ರಫೀಕ್ ಇನ್ನಿತರರು ಉಪಸ್ಥಿತರಿದ್ದರು. Raja Sab, NKS TV4 news, Siruguppa.
ಒಂದೇ ಬಿಡ್ತು ಅಂದಿ, ನೀರು ಬರ್ಲೇ ಇಲ್ಲ, ಕರೆಂಟ್ ಇಲ್ಲ. ಅವಾಗ ಏನ್ ಮಾಡ್ತೀವಿ ನಾವು? ಬೋರ್ ಹೊಡ್ಯಾಕ ನಮ್ಮ ಕಡೆ ಆಗ್ತತ?
ಆತ ಕೇಳ ಅಣ್ಣ, ಕರೆಂಟ್ ಇಲ್ಲ ಬಂದ್ ಮಾಡ್ತಂತ ಕೇಳ. ಅಣ್ಣ, ಬಂದ್ ಮಾಡ್ತಂತ ಹೇಳಿಲ್ಲ.
ಬಂದ್ ಮಾಡಂತ ಹೇಳಿಲ್ಲ.
ನಾನು ಕೌನ್ಸಿಲರ್ ಫೋನ್ ಮಾಡಿದ್ರೆ ಏನಂದ, ಇದು ಕೆಬಿ ಫೋನ್ ಮಾಡಿದ್ರೆ ಇನ್ನೊಂದು 10 ನಿಮಿಷ ಬರ್ತೈತೆ ಅಂದ.
ಇವಾಗ ಆಯ್ತಲ್ಲ, ಬೇರೆ ನಾವು ಆಮೇಲೆ ಬಿಡ್ತಾನ. ಸಾಲ ಮಾಡ್ಬೇಕು, ಸಾಲ ಮಾಡ್ಬೇಕು. ಈಗ ಗೊಂದಲ ಇಟ್ಕೋಬಾರ್ದು.
ಕರೆಂಟ್ ಹೋದ್ನವ್ರಿ ನೀರ್ ಏರಕಲ್ಲ, ಮತ್ತೆ ಬಂದ್ ಮಾಡಂತ ಅವತ್ತೇ ಫೋನ್ ಮಾಡ್ತಾರ.
ನೀರು ಬರಲ್ಲ ಅಣ್ಣ, ಹೆಂಗೆ ಲಕ್ಷ ಹೊಡಿಬೇಕು?
ನಮಗೆ ಈ ಕಡೆ ತುಂಬದಿಲ್ಲ.
ಎರಡೆರಡು 15 ದಿನಕ್ಕೊಂದ್ಸರಿ ಹೊಡಿಬೇಕು ನೀರು.
ಅಲ್ರಿ, 5:30 ಫೋನ್ ಮಾಡಿ, ಬೆಳಗ್ಗೆ 5:30 ಫೋನ್ ಮಾಡಿ ಇರ್ತೈತಿ.
7:40 ಬಿಟ್ಟಿದ್ವಿ.
5:30ಗೆ 6ಕ್ಕೆ ನೀರು ಬಿಟ್ಟಂದ್ರೆ 7:30 ತಗೊಂಡು ಬಿಡಕ್ಕೆ 7:30 ಬಂದು
ಅಣ್ಣ ಅಣ್ಣ, ಇಲ್ಲಿ ನೋಡು, ಒಂದ್ ನಿಮಿಷ.
5:30 ಫೋನ್ ಮಾಡಿಯಪ್ಪ, 5 ದಿನಕ್ಕೆ
ನೀರು 2 ವರ್ಷದ ನೀರು ಎಲ್ಲಿ ಹೊಡಿತಿ?
ನೀರು ಸಾಲು ಮಾಡ್ಕೊಂಡು ನೀರು ಬಿಟ್ಟೆ ಬಿಡು ಬಿಡಮ್ಮ.
ಬೋರ್ನಾಕಿ ಹೊಡಿತಿ.
ಮತ್ತೆ ಮತ್ತೆ ಹೆಚ್ಚಿ
5:30 ಫೋನ್ ಮಾಡಿ
500 ಮೀಟರ್ ಹೊಡಿಯಪ್ಪ ನೀರು.
ಹೌದು, ಸಾಲು ಆಗ್ತತೆ.
ರಪಟ ಕರೆಂಟ್ ಹೋಗೈತಪ್ಪ.
ಬೋರನ್ನು ಹೊಡ್ಯಾಕತ್ತಾರ ಪಂಪ.
ಕಮ್ಮಿ ಬಿಟ್ಟ ನೆಕ್ಸ್ಟ್ ಬಿಡ್ರಿ ಅಂತ ಹೇಳಿ ತಾನೇ. ಆ ವಾರ್ಡಿಗೆ ಕಮ್ಮಿ ಶಾರ್ಟೇಜ್ ಆದ್ರೆ ಮತ್ತೆ ನೆಕ್ಸ್ಟ್ ಕೊಟ್ಟು ಬೇರೆ ವಾರ್ಡಿಗೆ ಕೊಡಕ್ ಹೇಳಿಲ್ಲ.
ಈತ ಸ್ವಿಚ್ ಆಫ್ ಮಾಡ್ಕೊಂಡ್ರೆ ಯಾರಿಗೆ ಮಾಡ್ಬೇಕು ಮೇಡಮ್ ನಾವು?
ಅಲ್ಲಪ್ಪ, ನಿನಗೆ ಯಾರನ್ನ ನೀರು ಬಿಡ್ಬೇಡ ಆ ವಾರ್ಡಿಗೆ ಅಂತ ಹೇಳಂಗಿದ್ರೆ ಹೇಳ್ಬಿಡು.
ನನಗೆ ಯಾರು ಹೇಳಿಲ್ಲ.
ಅಲ್ಲ, ಯಾ ಸಮಸ್ಯೆ ಯಾರನ್ನ ನಿನಗೆ ಯಾರನ್ನ ಹೇಳ್ಯಾರ ಆ ಏರಿಯಾಕ್ಕೆ ಹೋದ್ರೆ ನೀರು ಬಿಡ್ಬೇಡ ಅಂತ?
ಅಲ್ಲಿ ಬಿಡ್ತೀವಿ, ಕೌನ್ಸಿಲರ್ ವಾರ್ಡಿಗೆಂದ ಬರ್ತೈತೆ, ಫುಲ್ ಬಿಡ್ತೀವಿ,
ಹಾ,
ಫುಲ್ ಹರಿತಿರ್ತಾವ ಈಗ ರೋಟಿಗೆ ನೀರು.
ಈ ಕಡೆ ಬಂದು ಬಿಡ್ತೀವಿ. ನೀವು ನಡೀತದೆ ಬಂದ್ ಮಾಡಕ್ಕಂಡ್ರೆ ರಾತ್ರಿ 8 ಗಂಟೆ ಆದ್ರೆ ಕೂಡ ಆ ಪುಟ್ಟ ಬಂದ್ ಮಾಡಕ್ಕಂಡ್ರೆ ನೀರು ಹಂಗೆ ಇರ್ತೈತ್ರಿ.
ಹೌದಾ? ಇಲ್ಲ ಇಲ್ಲ, ನಮಗೆ ಒಂದು ಎರಡು ಬೋರ್ ಹಾಕಿ ಕೊಟ್ಬಿಟ್ರೆ ನಮಗೆ ಸೀನಿಯರ್ ಪ್ರಾಬ್ಲಮ್ ಅದು.
ಅವ್ರು ಮ್ಯಾಲೆ ಕೊಡ್ಕೊಂಡ್ರೆ ಕೂಡ ಹಂಗೆ ಇರ್ತಾರೆ ನೀರು ಬಂದ್ ಮಾಡ್ಬೇಕಲ್ಲ ಪುಟ್ಟ. ನಮಗೆ ಒಂದು ಅರ್ಧ ಗಂಟೆ ಬಿಟ್ಟು ಲಾಭ
ಸ್ವಿಚ್ ಆಫ್ ಮಾಡ್ಕೊಂಡು ಸ್ವಿಚ್ ಆಫ್ ಆಯ್ತು, ಈಗ ಆನ್ ಆಗೈತೆ.
ಇಲ್ಲ ಮಾಡಿಲ್ಲ. ನಾವು ಹೇಳಕ್ಕಲ್ಲ, ಅಲ್ಲಿ ಒಂದು ಅವ್ರಿಗೆ ರಾತ್ರಿ ಬಿಡು, ನಮಗೆ ನಾಳೆ ಬಿಡು, ಒಂದಿನ ಹೆಚ್ಚು ಬಿಡಕ್ಕೆ ಹೇಳಿ.
ಇಲ್ಲ ರೀ, ಒಂದು 15 ದಿನಕ್ಕೆ ಒಂದ್ಸರಿ ನೀರು ಬಿಟ್ಟಾಗ ಮೇಡಮ್ ನೀವು ಸ್ವಲ್ಪ ಬರ್ಬೇಕು, ಬಂದು ನೋಡ್ಬೇಕು. ನೀರು ಬರ್ತಾವ, ಇವ್ರೇನು ಸುಳ್ಳು ಹೇಳ್ತಾರ, ನಿಜ ಹೇಳ್ತಾರ?
ವಾರ್ಡಲ್ಲಿ ಕಂಪಲ್ಸರಿ ಹೋಗ್ತೀನಿ, ಏನು
ನಮ್ಮ ವಾರ್ಡಿಗೆ ಬಂದೇ ಇಲ್ಲ ರೀ ಮೇಡಮ್. ನಿಮಗೆ 6 ತಿಂಗಳಾಗಿ ನಾನು ಕರಿತಿದ್ದೀನಿ.
ತಿಂಗಳ ಸ್ಕೂಲಿಂದ ನಾನು ಬಂದಿದ್ದೀನಿ, ಕೇಳಿ.
6 ತಿಂಗಳಿಂದ ನಾನು ನಿಮಗೆ ಕರೆದಿನೇ ಇಲ್ಲ ರೀ.
ಆ ಸೈಡ್ ಅಲ್ಲ ಮೇಡಮ್, ಆ ಕಡೆ ಸೈಡ್ ಅಲ್ಲ, ಈ ಸೈಡ್.
ಕೇಳಿ, ನಾನು ವಾರ್ಡಲ್ಲಿ ಎನಿ ಪ್ರಾಬ್ಲಮ್ ಇರೋರೆಲ್ಲ.
ಬಂದಾರ.